ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಕೊಡಲ್ಲ ಸರ್.
ಓಕೆ, ನಿಮ್ಮ ಪ್ರಕಾರ ಎಷ್ಟು ಜನ ಡೆಲಿವರಿ ಬಾಯ್ಸ್ ಇದ್ದಾರೆ ಮೈಸೂರಲ್ಲಿ ಹುಡುಗರು?
ಸರ್ ಮೈಸೂರಲ್ಲಿ ಆಲ್- ಆ, ಇದು ಇನ್ಸ್ಟಾ ಇನ್ಸ್ಟಾ ಮಾರ್ಟ್ ಇದು ಎಲ್ಲ ಸೇರಿ ಒಂದು ಒಂದೂವರೆ ಸಾವಿರ ಎರಡ್ ಸಾವಿರ ಇರ್ಬೋದು ಅಷ್ಟೇನೆ ಸರ್ ಇರೋದು ಇಲ್ಲಿ.
ಒಂದೂವರೆ ಸಾವಿರ, ಎರಡು ಸಾವಿರ.
ಎಲ್ಲ ಡಿವೈಡ್ ಆಗೋಗಿದ್ದಾರೆ ಇವಾಗ ಆಲ್ರೆಡಿ.
ಓಕೆ, ಆರ್ಡ್ರ್ಗಳು ಯಾವ ಥರ ಇದೆ ಇಲ್ಲಿ?
ಇಲ್ಲಿ ಆರ್ಡರ್ಗಳು ಅದೇನೆ ಗಂಟೆಗೆ ಎರಡ್ ಗಂಟೆಗೆ ಒಂದೊಂದು ಎರಡೆರಡು ಆ ತರ ಬೀಳುತ್ತೆ. ಅದು ಇಪ್ಪತ್ತು ರೂಪಾಯಿ ಆರ್ಡ್ರು, ಇಪ್ಪತ್ತು ರೂಪಾಯಿ ಆರ್ಡ್ರಿಗೆ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಕಾಯ್ಕೊಂಡು ಕುತ್ಕೋಬೇಕು.
ಓಕೆ, ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಈಗ ನನಗೆ ಸುಮಾರು ಜನ ಮೆಸೇಜ್ ಮಾಡ್ತಾರೆ, ಲೈಕ್ ಇಲ್ಲಿನವರೇ ಸುಮಾರು ಜನ, ಬ್ರೋ ನಾವು ಮೈಸೂರು ಬಿಟ್ಟು ಬಂದ್ಬಿಡ್ಬೇಕು, ಇಲ್ಲಿ ಮಾಡ್ತಾ ಇದೀವಿ, ಆದ್ರೂ ನಮ್ಗೆ ಇಲ್ಲಿ ನೆಮ್ಮದಿಯಾಗಿ ಮಾಡ್ತೀವಿ, ಬಟ್ ಆದ್ರೂ ಕೂಡ ಅರ್ನಿಂಗ್ಸ್ ಅಷ್ಟು ಆಗಲ್ಲ, ಆರ್ಡರ್ಸ್ ಅಲ್ಲಿ ಸಿಗೋಷ್ಟು ಸಿಗಲ್ಲ ಅಂತಾರೆ. ಸೊ ಅದಕ್ಕೆ ಕೇಳಿದೆ ನಿಮ್ಗೆ ಇಲ್ಲಿ ಯಾವ ರೀತಿ ಇದೆ?
ಇಲ್ಲ ಇಲ್ಲ ಸರ್, ಇಲ್ಲಿ ಮಾಮೂಲಿ ಅದೇನೆ ಇಪ್ಪತ್ತು ರೂಪಾಯಿ ಆರ್ಡ್ರು, ಇಪ್ಪತ್ತು ರೂಪಾಯಿ ಆರ್ಡ್ರಿಗೆ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಅಲಿಸ್ತಾನೆ.
ಓಕೆ,
ಈಗ ಇಲ್ಲಿಂದ ನಾವು ಒ- ಒಂಟಿಕೊಪ್ಪಲು ಒಂಟಿಕೊಪ್ಪಲು ಇಲ್ಲಿಂದ ಮೂರ್ ಕಿಲೋಮೀಟರ್ ಆಗುತ್ತೆ. ಮೂರ್ ಕಿಲೋಮೀಟರ್ ಹೋಗ್ಬಿಟ್ಟು ಮತ್ತೆ ಇದೇ ಜಾಗಕ್ಕೆ ಬಂದ್ ಕೊಡ್ಬೇಕು, ಬರೀ ಇಪ್ಪತ್ತು ರೂಪಾಯಿ.
ವಾಪಸ್ ಇಲ್ಲಿಗೆ ಬರಬೇಕು. ಓಕೆ
ಎಲ್ಲ ಬಳಸ್ಕೊಂಡು ಹೋಗಿರ್ತೀವಿ, ನೆಮ್ಮದಿಯಾಗಿ ಓಡಿಸ್ಬೋದು ಗಾಡಿನ ಅನ್ನೋದ್ ಬಿಟ್ರೆ ಖಂಡಿತವಾಗ್ಲೂನು ನಾವ್ ಹಾಕೋ ಪೆಟ್ರೋಲ್ ದುಡ್ಡು ಸಹ ಎತ್ತಕ್ ಆಗ್ತಾ ಇಲ್ಲ, ಅಷ್ಟು ಪ್ರಾಬ್ಲಮ್ ಆಗೋಗಿದೆ ಮೈಸೂರಲ್ಲಿ.
ಓಕೆ, ಇದು ನಾವು ಕೇಳಿದೀವಿ. ಬಟ್ ನಾನು ನಿಮ್ಗೊಂದು ಪ್ರಶ್ನೆ, ಈಗ ಬೆಂಗಳೂರಲ್ಲಿ ಒಂದು, ಯಾಕಂದ್ರೆ ಒಂದಷ್ಟು ಜನ ಹುಡುಗರು ನನಗಂತೂ ಒಬ್ರು, ನಾನು ಅದನ್ನೇ ಹೇಳೋದು, ಬ್ರೋ ಬೇಡ, ಬೆಂಗಳೂರಲ್ಲಿ ಟ್ರಾಫಿಕ್ ಜಾಸ್ತಿ, ಸೊ ಇಲ್ಲಿ ಸರಿಯಾಗಿ ಅಷ್ಟು ವರ್ಕ್ ಮಾಡಕ್ ಆಗಲ್ಲ, ಕಷ್ಟ ಇದೆ. ನೀವು ಎಲ್ಲೋ ಈಗ ಏನ್ ಗೊತ್ತಾ, ಬೆ- ಇಲ್ಲಿ ಮೈಸೂರು ಹುಡುಗರಿಗೆ ಇಲ್ಲಿ ಯಾವುದೇ ರೀತಿ ರೆಂಟ್ ಕಟ್ಟಂಗಿರಲ್ಲ, ಅಲ್ಲಿ ಬಂದ್ರೆ ರೆಂಟ್ ಕಟ್ಟಬೇಕು, ಲೈಕ್ ಅಲ್ಲಿ ಎಕ್ಸ್ಪೆನ್ಸಸ್ ಜಾಸ್ತಿ. ಸೊ ಆ ತರ ನೋಡ್ಕೊಳ್ಳೋದಾದ್ರೆ ಇದು ಮೈಸೂರೇ ಬೆಟರ್ ಅಂತ ಇಲ್ಲ ಬೆಂಗಳೂರು ಬೆಟರ್ ಅಂತ?
ಸರ್ ಇಡೀ ವರ್ಲ್ಡ್ ಅಲ್ಲಿ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರು ನಮ್ಮ ಮೈಸೂರ್ ಅಂತ ಬೆಸ್ಟ್ ಪ್ಲೇಸು, ನೆಮ್ಮದಿ ಆಗಿರೋಂತ ಜಾಗ ಎಲ್ಲೂ ಸಿಗಲ್ಲ ಸರ್. ಟ್ರಾಫಿಕ್ ಅಲ್ಲಾಗ್ಲಿ ಮತ್ತೆ ನೆಮ್ಮದಿಲಾಗ್ಲಿ ಬಾಡ್ಗೆಗಾಗ್ಲಿ ಊಟಕ್ಕಾಗ್ಲಿ ಎಲ್ಲದಕ್ಕೂ ಬೆಸ್ಟ್ ಪ್ಲೇಸ್ ಅಂದ್ರೆ ಇಡೀ ವರ್ಲ್ಡ್ ಅಲ್ಲೇ ನಮ್ಮ ಮೈಸೂರು ಸರ್. ಅದೊಂದಕ್ಕೆ ನಾನು ಪ್ರೌಡ್ ಫೀಲ್ ಮಾಡ್ತೀನಿ. ಮೈಸೂರಲ್ಲಿ ಹುಟ್ಟಿದ್ ನಾನೇ ಪುಣ್ಯವಂತೆ ನಿಜ ಹೇಳ್ಬೇಕು ಅಂದ್ರೆ.
ಕರೆಕ್ಟ್.
ನೆಮ್ಮದಿ ಜಾಗ ಸರ್. ಬರೀ ಹತ್ ಸಾವಿರ ದುಡಿ, ಒಂದ್ ಚಿಕ್ಕ ಮನೆ ಮಾಡ್ಕೋ, ನೆಮ್ಮದಿ ಆಗಿರು ಅಷ್ಟೇ ಸಾಕು ಸ- ಇನ್ನೇನು ಬೇಡ ಇಲ್ಲಿ, ಅಷ್ಟೇ ಸಾಕು.
ಓಕೆ,
ಯಾವ ಟ್ರಾಫಿಕ್ ಕಿರಿಕಿರಿ ಇಲ್ಲ, ಇಲ್ಲ ಪೊಲ್ಯೂಷನ್ ಇದಿಲ್ಲ, ಅದಿಲ್ಲ ಇದಿಲ್ಲ ಏನಿಲ್ಲ. ಬಟ್ ಫ್ಯೂಚರ್ ಅಲ್ಲಿ in five to ten years ಅಲ್ಲಿ ಮೈಸೂರಂತೂ ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರು ಆಗೇ ಆಗುತ್ತೆ.
Bengaluru two point two ಆಗುತ್ತೆ ಅಂತ.
ಏ ಆ ಅದನ್ನು ಮೀರ್ಸುತ್ತೆ ಸರ್. ಯಾಕಂದ್ರೆ ಎಲ್ಲ ನೆಮ್ಮದಿ ಜಾಗ ಹುಡುಕ್ತಾ ಇದಾರೆ. Retired life, almost retired life ಅವರೆಲ್ಲ ಮೈಸೂರಿಗೆ ಬಂದು ಸೆಟ್ಲ್ ಆಗ್ತಾ ಇದಾರೆ.
ಓಕೆ, ಈಗ ಆ, ಈ ವಿಡಿಯೋ ನೋಡ್ತಿರುವಂತಹ ಒಂದಷ್ಟು ಜನ ಲೈಕ್ ಹೆಣ್ಮಕ್ಳಿಗಾಗಿರ್ಬೋದು, ಇಲ್ಲ ಈ ವಿಡಿಯೋ ನೋಡ್ತಿರುವಂತಹ ಒಂದಷ್ಟು ಜನಕ್ಕೆ ಆ, ಈ ಫೀಲ್ಡ್ಗೆ ಬರಬೇಕು ಅನ್ನೋರಾಗ್ಲಿ, ಇಲ್ಲಾಂದ್ರೆ ನಿಮ್ ತರ ಒಂದು ಗಟ್ಸ್ ಲೈಫ್ನ ಲೀಡ್ ಮಾಡ್ಬೇಕು ಅಂದ್ರೆ ಏನ್ ಸಜೆಷನ್ ಕೊಡ್ತೀರ ಅವ್ರಿಗೆ?
ಆ ಏನು ಅಂದ್ರೆ ಯಾವ್ದೇ ಯಾವ ಕೆಲ್ಸ ಆದ್ರೂ ಪರವಾಗಿಲ್ಲ, ಅದು ಕಸ ಗುಡ್ಸೋದ್ರಿಂದ ಹಿಡ್ದು ದೊಡ್ಡ ಎಮ್ ಎಲ್ ಎ ಸೀಟ್ ತನಕ ಆದ್ರೂ ಪರವಾಗಿಲ್ಲ, ಕೆಲ್ಸ ಅನ್ನೋದು ನಿಯತ್ತಾಗಿರ್ಬೇಕು. ನಾವ್ ಮಾಡೋ ಕೆಲ್ಸದಲ್ಲಿ ನಿಷ್ಠೆ ಇರ್ಬೇಕು.
ಮತ್ತೆ ಧೈರ್ಯ ಇರ್ಬೇಕು. ಅದ್ರಲ್ಲೂ ಈ ಫೀಲ್ಡ್ ಬರ್ತೀನಿ ಅಂದ್ರೆ ಬಂಡ ಧೈರ್ಯ ಇರ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಓಕೆ, ಸೊ ನಮ್ಮ ಆಡಿಯನ್ಸ್ಗೆ ಏನಾದ್ರು ಹೇಳ್ತೀರಾ ನಿಮ್ಮ ಕಡೆಯಿಂದ?
ಏನಿಲ್ಲ, ನಾನು ಆಡಿಯನ್ಸ್ಗೆ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಲೇಡೀಸ್ಗೆ ಹೇಳ್ತೀನಿ. ಯಾರೇ ಲೇಡೀಸ್ ಆದ್ರೂ ಅಷ್ಟೇನೆ, ನೀವು ಮಾಡೋ ಕೆಲ್ಸ ಆಗ್ಲಿ, ನೀವು ಏನ್ ಅನ್ಕೊಂಡಿದೀರಾ ಅದನ್ನ ಸಾಧಿಸೋದಕ್ಕೆ ಆದಷ್ಟು ನಿಮ್ ಮನೆಯವರು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಈಗ ಗ- ಮದ್ವೆ ಆಗಿದ್ರೆ ಗಂಡ, ಮನೇಲಿ ಮ- ಮಕ್ಳಿದ್ರೆ ಅಪ್ಪ ಅಮ್ಮ, ಯಾರಾದ್ರೂ ಸರಿ ತಮ್ಮ ಫೀಲಿಂಗ್ಸ್ ಗಳನ್ನ ಅರ್ಥ ಮಾಡ್ಕೊಂಡು ಅವ್ರ ಏನೇ ಕೆಲ್ಸ ಮಾಡ್ತೀನಿ ಅಂದ್ರುನು ದಯವಿಟ್ಟು ಸಪೋರ್ಟ್ ಮಾಡಿ. ಯಾವತ್ತೂ ಆ ಪ್ರತಿಭೆನ ಮನೆ ಒಳಗಡೆನೆ ಅದನ್ನ ಮುಗಿಸಿ ಮನೆಯಿಂದ ಹೊರಗ ಹಾಕೋದಕ್ ಮಾತ್ರ ನೋಡೋದಕ್ ಹೋಗ್ಬೇಡಿ. ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ರು ಚೆನ್ನಾಗಿರಿ. ಫಸ್ಟು ಹುಡುಗಿರು ಸ್ವಲ್ಪ ಸ್ಟ್ರಾಂಗ್ ಆಗಿರಿ, ಹ್ಯಾಪಿ ಆಗಿರಿ. Thank you.
Okay ಸ್ನೇಹಿತರೆ, ಸೊ ಇವ್ರದ್ದು ಇನ್ಸ್ಟಾ ಪೇಜ್ ಇದೆ, ಆ, ಅವ್ರ ಪೇಜ್ನ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ. ಆ, ತುಂಬಾ ಚೆನ್ನಾಗಿ ವಿಡಿಯೋಸ್ನ ಮಾಡ್ತಿರ್ತಾರೆ. ಸೊ ನಿಜ ಹೇಳ್ಬೇಕು ಅಂತಂದ್ರೆ ನಮಗೆಲ್ಲ ಸೀನಿಯರ್ ಇವರು. <laughs> ಸೊ ಇನ್ಸ್ಟಾದಲ್ಲೆಲ್ಲ ಸೊ ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ ಅವ್ರಿಗೆ. ಅಂಡ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಲೈಕ್ ಗಟ್ಸ್ ಅನ್ನೋದು ಆ, ತುಂಬಾ ಇದೆ. ಈಗ ನಾವೇನೋ ಒಂಚೂರು ಎದುರ್ಕಂತೀವಿ ಎಲ್ಲಾದ್ರೂ ಒಂದು ರೆಸ್ಟೋರೆಂಟ್ ಹತ್ರ ಹೋದಾಗ ಏನಾದ್ರೂ ಒಂದು ವಿಡಿಯೋ ಮಾಡೋದಕ್ಕೆ. ಸಿ, ಆನೆಸ್ಟ್ ಆಗಿ ಹೇಳ್ತೀನಿ, ಏನೋ ಒಂಥರ ಭಯ ಅನ್ನೋದು ಇರ್ತದೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಇವ್ರಂತೂ ನಾನು ನೋಡಿದ್ದೀನಲ್ಲ, ಲೈಕ್ ಏನೇ ಪ್ರಾಬ್ಲಮ್ ಬರಲಿ ಆನೆಸ್ಟ್ ಆಗಿ ಅವರು ಧೈರ್ಯವಾಗಿ ವಿಡಿಯೋ ಮಾಡಾಕ್ತಾರೆ. ಸೊ ನೋಡಿ ಅವ್ರ ಪೇಜ್ನ ಸಪೋರ್ಟ್ ಮಾಡಿ. ಎಸ್ಪೆಷಲಿ ಯಾರು ಸುಮಾರು ಜನ ನನಗೆ ಮೈಸೂರಿಂದ ಸುಮಾರು ಮೆಸೇಜಸ್ ಮಾಡಿದ್ರ, ಲೈಕ್ ಬೆಂಗಳೂರು ಬರಬೇಕು, ಅರ್ನಿಂಗ್ಸ್ನ ಮಾಡಬೇಕು, ಹಂಗೆ ಹಿಂಗೆ ಅಂತ. ಸೊ ದಯವಿಟ್ಟು ಇವ್ರು ಇವ್ರ ವಿಡಿಯೋಸ್ನ ನೋಡಿ ಹೋಗಿ ಸಪೋರ್ಟ್ ಮಾಡಿ. ಸೊ ಕೊನೆಯದಾಗಿ ತುಂಬಾ thank you and ನಿಜ ಹೇಳ್ತಿದ್ದೀನಿ, ಲೈಕ್
Thank you. ನನಗ್ ಖುಷಿ ಆಯ್ತು ನೀವು ಬಂದು ನನ್ನ ಇಂಟರ್ವ್ಯೂ ಮಾಡಿ ಇಲ್ಲಿ ಜನಗಳಿಗೆ ಇಲ್ಲಿ ಪ್ರಾಬ್ಲಮ್ ಆಗ್ಲಿ ಕಷ್ಟ ಸುಖ ಪ್ರತಿಯೊಂದನ್ನು ಹೇಳ್ಕೊಂಡಿರೋದಕ್ಕೆ ನನಗ್ ಖುಷಿ ಆಯ್ತು.
ಲೈಕ್ ಆಕ್ಚುಲಿ ಮೊದಲನೇದಾಗಿ ಇಲ್ಲಿ ಇವ್ರ ಅರ್ನಿಂಗ್ಸ್ ಇದಕ್ಕಿಂತ ಇವ್ರನ್ನ ನಾನು ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದ್ರೆ ಲೈಕ್ ಇವ್ರನ್ನ ನೋಡಿ ಒಂದಷ್ಟು ಜನ ಮುಂದೆ ಬರಬೇಕು ಅನ್ನೋದು.
ತುಂಬಾ ತುಂಬಾ thanks.
ಲೈಕ್ ನಿಮ್ಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಒಬ್ರು ಸವಿತಾ ಅಕ್ಕನ ಇಂಟರ್ವ್ಯೂ ಮಾಡಿದ್ದೆ. ಲೈಕ್ ಆ ವಿಡಿಯೋ ನೋಡಿದಾಗ ಸುಮಾರು ಜನ ಲೈಕ್ ನನಗೆ ಮೆಸೇಜ್ ಮಾಡಿದ್ರಿ, ಆ, ಇದು ನಮ್ಗೆ ಇನ್ಸ್ಪಿರೇಷನ್ ಅಂತ. ಇವ್ರನ್ನ ಆಸ್ ಅ ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ ಹೆಣ್ಮಕ್ಳೇ. ಎಕ್ಸ್ಪೆಷಲಿ ಲೈಕ್ ಇಲ್ಲಿ ಆ, ನಾನೇ ನೋಡಿದೀನಿ, ಸುಮಾರು ಜನ ಎದುರ್ಕೊಂಡು ಬೆ ಅವ್ರ ಕೈಲಿ ಮಾಡಕ್ಕೆ ಆಗಲ್ಲ ಅಂತ ಕೆಲಸಗಳಿಗೆ ಮಾಡಕ್ ಹೋಗ್ತಾರ. ಲೈಕ್ ಈ ಕೆಲಸ ದಯವಿಟ್ಟು ಯಾರು ಚೀಪಾಗಿ ನೋಡಕ್ ಹೋಗ್ಬೇಡಿ. ಇದು ಲೈಕ್ ಇದು ಹೆಂಗಂದ್ರೆ ಒಂಥರ ಸ್ವತಂತ್ರ ಕೆಲಸ ಇದು, ನಮ್ಗೆ ಬೇಕಾ. ಅದ್ರಲ್ಲಿ ಸುಮಾರು ಜನ ಲೈಕ್ ಹೌಸ್ ವೈಫ್ಸ್ ಇರ್ತಾರೆ. ಆ, ಮೂರ್ ಅವರ್ ನಾಲ್ಕು ಅವರ್ ಬಂದು ಇಲ್ಲಿ ಮಾಡ್ಕೊಂಡು ನೀವು ಆರಾಮಾಗಿ ಒಂದು three hundred four hundred earn ಮಾಡ್ಕೊಂಡು ಹೋಗ್ಬೋದು. ಲೈಕ್ ಇವ್ರ ತರ ಗಟ್ಸಿರ್ಬೇಕು. ಸೊ ಇವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ. Thank you so much.
Thank you, thank you.
ನನ್ನ ನಂಬಿ ಅಂತ ನಾನು ಯಾರಿಗೂ ಹೇಳಲ್ಲ. ಆದ್ರೆ ನನ್ನ ನಂಬ್ದವ್ರಿಗೆ ನಾನು ಸತ್ಯವಾಗ್ಲೂ ಯಾವತ್ತಿಗೂ ಮೋಸ ಮಾಡಲ್ಲ.
ಬದಲಾದೆ ನೀನು, ಮೌನಿಯಾದೆ ನಾನು, ಮರೆತು ಹೋದೆ ನೀ ನನ್ನನ್ನು, ನೀ ಮರೆತರೂ ನಾ ಮರೆಯಲಾರೆ ನಿನ್ನನ್ನು.
ನಾನು ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಈ ರ್ಯಾಪಿಡೋ ಸ್ಟಾಪ್ ಆಗಿರೋದ್ರಿಂದ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇದನ್ನೇ ನಂಬಿ ಜೀವನ ನಡೆಸೋರ್ ಕತೆ ಇವಾಗ ಪ್ರತಿಯೊಂದು ರೆಸ್ಟೋರೆಂಟ್ಗಳ ಮುಂದೆನೂ ಹೋಗಿ ನೋಡಿ, ಹತ್ತರಿಂದ ಹದಿನೈದು ಜನ ಹುಡುಗರುಗಳು ನಿಂತಿರ್ತಾರೆ, ಅದು ಕಾಯ್ಕೊಂಡ್ ನಿಂತಿರ್ತಾರೆ. ಬೆಳಿಗ್ಗೆಯಿಂದ ಇಪ್ಪತ್ತೈದ್ ಮೂವತ್ತು ಆರ್ಡರ್ ಹೊಡಿತಿದ್ದವರೆಲ್ಲ ಈಗ ಹತ್ತು ಹದಿನೈದಕ್ ಬಂದ್ ನಿಂತಿದ್ದಾರೆ ಅಂದ್ರೆ ಅವ್ರ ಮನೆ ಪರಿಸ್ಥಿತಿ ಯಾವ ರೀತಿ ಆಗಿರ್ಬೋದು, ಇದನ್ನೇ ನಂಬಿ ಜೀವನ ನಡೆಸ್ತಿರೋರ್ ಕತೆ ಏನಾಗಿರ್ಬೋದು. ಈ ರ್ಯಾಪಿಡೋ ಒಂದು ಸ್ಟಾಪ್ ಇರ ಸ್ಟಾಪ್ ಆಗಿರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ನಿಜವಾಗ್ಲೂನು ಹೇಳಕ್ ಆಗಲ್ಲ. ಒಂದೂವರೆ ಎರಡ್ ಸಾವಿರ ಮಾಡ್ತಿದ್ದವ್ರ ಕತೆ ಎಲ್ಲ ಐನೂರು ರೂಪಾಯಿಗೆ ಬಂದ್ ನಿಂತಿದ್ದಾರೆ ಹದಿನೈದು ದಿನದಿಂದ. ಹಾಗೇನೆ ಇದನ್ನ ಕೆಲವು ಜನ ಫ್ಯಾಷನ್ ಅಂತ ತಗೊಂಡಿಲ್ಲ, ಟೈಮ್ ಪಾಸ್ ಅಂತಾನೂ ತಗೊಂಡಿಲ್ಲ. ಕೆಲವು ಕಾಲೇಜ್ ಹುಡ್ಗ ಹುಡುಗಿರು ಬೆಳಿಗ್ಗೆಯಿಂದ ಸಂಜೆ ತನಕ ಕಾಲೇಜ್ಗೆ ಹೋಗ್ ಬರ್ತಾರೆ, ಕೆಲ್ಸಕ್ ಹೋಗ್ ಬರ್ತಾರೆ. ಕೆಲ್ಸಕ್ ಹೋಗೋರು ಸಂಜೆ ಟೈಮ್ ಪಾರ್ಟ್ ಟೈಮ್ ಅಂತ ತಗೊಂಡು ಇದ್ರಿಂದ ಜೀವನ ನಡೆಸ್ತಾ ಇದ್ದಾರೆ. ತಮ್ ಕಾಲ್ ಮೇಲೆ ತಾವ್ ನಿಂತ್ಕೋಬೇಕು ಅನ್ನೋ ಆಸಕ್ತಿಯಿಂದ ಈ ಕೆಲ್ಸ ಮಾಡ್ತಾ ಇದ್ದಾರೆ. ಹಾಗೇನೆ ಕೋರ್ಟ್ ಆದೇಶ ಇವಾಗ ಎಲ್ಲೋ ಬೋರ್ಡ್ ಇಟ್ಕೊಂಡು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಬೇಕು ಅಂತ. ಅಲ್ಲಪ್ಪ, ಬೈಕ್ ಇ ಎಂ ಐ ಕಟ್ಟಕ್ ಆಗಲ್ಲ ನೋಡಿದ್ರೆ, ಅಂತದ್ರಲ್ಲಿ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ನಮ್ಮ ಓನ್ ವೆಹಿಕಲ್ ನ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಅಂತ ಹಣೆ ಬರ ಏನಕ್ ಬೇಕು? ಕೂತಿದ್ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ ನಾವು, ಬೇರೆ ಏನು ಸ್ಮಗ್ಲಿಂಗ್ ಆಗ್ಲಿ ಬೇರೆ ಏನು ಕೆಟ್ಟದೇನ್ ಮಾಡ್ತಾ ಇಲ್ವಲ್ಲ. ಸ್ವಂತ ಕಾಲ್ ಮೇಲೆ ದುಡಿಯೋದಕ್ಕೆ ಅಂತಾನೆ ಒಂದ್ ಅವಕಾಶ ಕೊಡಿ ಅಂತ ಕೇಳ್ಕೊಂತ ಇರೋದು. ಇದು ಖಂಡಿತವಾಗ್ಲೂ ಇದು ಮೋಸ. ಯಾಕಂದ್ರೆ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರುಗಳಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ಇದ್ರಿಂದ ಹೇಳ್ತಿರೋದು ಇದ್ರ ಇದನ್ನ ನಂಬ್ಕೊಂಡು ತುಂಬಾ ಜನ ಕಮಿಟ್ಮೆಂಟ್ ಗಳು ಇಟ್ಕೊಂಡಿರ್ತಾರೆ. ಆದ್ರೆ ಅವ್ರ ಟಾರ್ಗೆಟ್ ಗಿಂತ ಇನ್ನೂ ಕಮ್ಮಿ ಬಂದಿರುತ್ತೆ. ಒಂದ್ ಕಡೆ ಹೋಗಿ ನಿಂತು ನೋಡಿದ್ರೆ ಹತ್ತರಿಂದ ಹದಿನೈದು ಜನ ಹುಡುಗರು ನಿಂತಿರ್ತಾರೆ. ಅಂದೆ ಬಿಸ್ಲಂದೆ ನೀವು ಕೂತಿರೋ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ, ಅಷ್ಟಕ್ಕೆ ಖುಷಿ ಪಡ್ಬೇಕು. ಎಂತ ಕತ್ಲಿರ್ಲಿ ಬಿಸ್ಲಿರ್ಲಿ ಏನೇ ಇರ್ಲಿ, ಎಂತ ಪ್ರಾಬ್ಲಮ್ ಎಂತ ಪರಿಸ್ಥಿತಿನೇ ಇರ್ಲಿ, ಅಟ್ ಅ ಟೈಮ್ ನಿಮ್ಗೆ ಫುಡ್ ಸಪ್ಲೈ ಮಾಡ್ತಿದೀವಿ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋ ಎಲ್ಲಿಗೆ ಶೇರ್ ಆಗ್ಬೇಕು ಅಲ್ಲಿ ತನಕನೂ ಶೇರ್ ಮಾಡಿ, ದಯವಿಟ್ಟು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಇದು ಸ್ವಿಗ್ಗಿ ಝೊಮ್ಯಾಟೊ ಹುಡುಗರು ಅಂತಲ್ಲ, ಎಲ್ರಿಗೂ ಇದೇ ಪರಿಸ್ಥಿತಿ. ಯಾವ ಬಾಸ್ ಕೆಳಗಡೆನೂ ಕೆಲಸ ಮಾಡಬಾರ್ದು ಅಂತ ಓನ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರೋ ಆಪ್ಷನ್ ಇದು ಸ್ವಿಗ್ಗಿ ಝೊಮ್ಯಾಟೊ ಅನ್ನೋ ಒಂದು ಕೆಲ್ಸ ಅಷ್ಟೇನೆ. ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಅವ್ರ ಹೊಟ್ಟೆ ಮೇಲಂತೂ ಹೊಡಿಯಕ್ಕೆ ಹೋಗ್ಬೇಡಿ. ಐನೂರು ರೂಪಾಯಿ ತಗೊಂಡು ಏನ್ ಮಾಡಕ್ಕಾಗುತ್ತೆ ಈ ಕಾಲದಲ್ಲಿ?